ಪತಿವ್ರತೆ ಶಿರೋಮಣಿ ಸುಲೋಚನ, ಶಾಂತಳಾಗು.
ತಾಯಿ ಪರಮೇಶ್ವರಿ,
ನಿಷ್ಠೆಯಿಂದ ಭಕ್ತಿಯಿಂದ ಪೂಜಿಸಿ ನೀನು ಪುನೀತಳಾಗಿರುವೆ. ನಿನ್ನ ಈ ಪರಿಶುದ್ಧ ಭಕ್ತಿಗೆ ಮುಂದೆ ಖಂಡಿತವಾಗಿ ಸತ್ಫಲಗಳು ದೊರೆಯುತ್ತದೆ. ಆದರೆ ನಿನ್ನ ಪತಿಯು ತನ್ನ ದುಷ್ಕೃತ್ಯಗಳಿಗೆ ಪ್ರತಿಯಾಗಿ ಪ್ರಾಣಾರ್ಪಣೆ ಮಾಡುವುದೇ ಧರ್ಮವಾಗಿತ್ತು. ಧರ್ಮಕ್ಕೆ ಜಯ ಸಿಗಬೇಕಾದರೆ ಅವನ ವಧೆ ಅನಿವಾರ್ಯವಾಗಿತ್ತು. ಸತ್ಯ ಧರ್ಮಗಳ ಬಗ್ಗೆ ಭಕ್ತಿ ಗೌರವವುಳ್ಳ ನೀನು ಈ ಕಹಿ ಸತ್ಯವನ್ನು ಒಪ್ಪಲೇಬೇಕು. ನೀನು ನಿನ್ನ ಪತಿಗಾಗಿ ಮಾಡಿದ ಕಠೋರ ವ್ರತೋಪಾಸನೆಗಳು ಮುಂದೆ ನಿನಗೆ ಮಹಾಪತಿವ್ರತೆ ಎಂಬ ಅಪಾರ ಕೀರ್ತಿಯನ್ನು ತಂದುಕೊಡುತ್ತದೆ. ನಿನ್ನ ಪತಿಯ ಸಂಬಂಧದ ಅಂತಿಮ ಋಣವನ್ನು ತೀರಿಸಲು ನೀನು ಇಲ್ಲಿಂದ ಹೊರಡು.
ಆಗಲಿ ತಾಯಿ, ಆಗಲಿ. ತಾಯಿ ಪರಮೇಶ್ವರಿ.
ಸಹೋದರ, ಆ ದುಷ್ಟ ಇಂದ್ರಜಿತುನ ಸಂಹಾರವಾಯಿತು.
lakshmana, ಭಲೆ lakshmana ಭಲೆ, ನನಗೆ ಬಹಳ ಸಂತೋಷವಾಗುತ್ತಿದೆ. ನೀನು ದುಷ್ಕರವಾದ ಕಾರ್ಯವನ್ನೇ ಮಾಡಿರುವೆ. ಆ ರಾವಣ ಪುತ್ರನ ವಧೆಯಿಂದ ನಾವು ನಿರ್ಣಾಯಕ ಜಯಕ್ಕೆ ಬಹಳ ಹತ್ತಿರವಾಗಿದ್ದೇವೆಂದೇ ಅರ್ಥ.
lakshmana, ಈ ನಿನ್ನ ಮಹಾಸಾಹಸದಿಂದ ನೀನು ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷ ಉಂಟು ಮಾಡಿರುವೆ. ನಮ್ಮ ವಾನರ ಸೈನಿಕರನ್ನು ರಕ್ಷಿಸಿರುವೆ.
ಹೌದು ರಾಮಚಂದ್ರ, ನಿನ್ನ ಮಾತು ಅಕ್ಷರಶಃ ಸತ್ಯ. ಇಲ್ಲಿಯವರೆಗೂ ನಡೆದ ಯುದ್ಧದಲ್ಲಿ ನಮಗೆ ಅತ್ಯಂತ ಕಾಟ ಕೊಟ್ಟವನು ಆ ಇಂದ್ರಜಿತು. ಅವನನ್ನು ಸಂಹಾರ ಮಾಡಿದ lakshmana ನಮ್ಮೆಲ್ಲರ ಆತಂಕವನ್ನು ದೂರ ಮಾಡಿದ್ದಾನೆ.
ತನ್ನ ಕಡೆಯ ಕೊನೆಯ ವೀರನಾದ ಆ ಇಂದ್ರಜಿತುವಿನ ಮರಣದಿಂದ ಆ ರಾವಣನು ಮಡಿದನೆಂದು ನಾನು ಭಾವಿಸುತ್ತೇನೆ. ಏಕೆಂದರೆ ಆ ರಾವಣ ತನ್ನ ಪುತ್ರನ ಮೇಲೆ ಅತ್ಯಂತ ಭರವಸೆ ಇರಿಸಿಕೊಂಡಿದ್ದ. lakshmana, ನೀನು ಆ ರಾವಣನ ಬಲದೋಳನ್ನೇ ಕತ್ತರಿಸಿರುವೆ.
ಸಹೋದರ, ಈ ಕಾರ್ಯ ನನ್ನಿಂದಾಯಿತೆಂದು ನಾನು ಹೆಮ್ಮೆ ಪಡಲಾರೆ. ನಿನ್ನ ಅನುಗ್ರಹ, ವಿಭೀಷಣ ನೀಡಿದ ಸಮಯೋಚಿತವಾದ ಸಲಹೆ, ಎಲ್ಲ ಮಿತ್ರರು ಹಾಗೂ ಸಮಸ್ತ ವಾನರ ವೀರರ ನೆರವಿನಿಂದ ಈ ಕಾರ್ಯ ಸಾಧನೆಯಾಯಿತು.
ಭಲೆ lakshmana, ವೀರನಾದವನಲ್ಲಿ ಈ ವಿನಯ ಗುಣವೇ ಭೂಷಣ. ಈಗ ನನಗೆ ನಿರಾಳವಾಗಿದೆ. ಈ ಕಾರ್ಯದಲ್ಲಿ ಎಲ್ಲರೂ ನೆರವಾಗಿದ್ದಾರೆ. ಇನ್ನು ಉಳಿದಿರುವ ಏಕೈಕ ಶತ್ರುವಾದ ರಾವಣನನ್ನು ಸಂಹರಿಸುವುದರಲ್ಲಿ ನಮಗೆ ಕಷ್ಟವಾಗುವುದಿಲ್ಲವೆಂದು ನನಗೆ ನಂಬಿಕೆ ಇದೆ.
ಹೌದು ರಾಮಚಂದ್ರ, ಇನ್ನುಳಿದಿರುವುದು ಆ ರಾವಣನೊಬ್ಬನೇ. ಅವನು ಈಗ ರಣರಂಗಕ್ಕೆ ಬರಲೇಬೇಕು.
ಬರುತ್ತಾನೆ ಸುಗ್ರೀವ, ಬಂದೇ ಬರುತ್ತಾನೆ. ಪುತ್ರನ ಮರಣ ವಾರ್ತೆಯನ್ನು ತಿಳಿದ ತಕ್ಷಣ ಅವನು ದೊಡ್ಡ ಸೈನ್ಯದೊಂದಿಗೆ ಖಂಡಿತ ಬರುತ್ತಾನೆ. ಅವನನ್ನು ಅವನ ಪರಿವಾರ ಸಹಿತ ನಾನೇ ಸಂಹರಿಸುತ್ತೇನೆ. ನೀವೆಲ್ಲ ಜೊತೆ ಇರುವಾಗ ಆ ಕಾರ್ಯದಲ್ಲಿ ನಾನು ಖಂಡಿತ ಸಫಲವಾಗುತ್ತೇನೆ.